ಸರ್, ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ತಾವು ಮಾತನಾಡೋ ಇರೋದನ್ನ ನೋಡಿದ್ದೀವಿ, ಬಹಳನೇ ಸಂತೋಷ ಆಗುತ್ತೆ. ತುಂಬಾ ಜನರಿಗೆ ಅಂಜನಪ್ಪ ಅವರು ಯಾರು ಏನು ಅನ್ನುವಂಥದ್ರ ಬಗ್ಗೆ, ಅಂದ್ರೆ ಅವರ ಬಾಲ್ಯದ ಬಗ್ಗೆ ಆಗಿರ್ಬೋದು, ಅವರ ವೈಯಕ್ತಿಕ ವಿಚಾರಗಳು ಕೂಡ ಗೊತ್ತಿರೋದಿಲ್ಲ. ಹಾಗೆ ಒಂದು ಚಿಕ್ಕದಾಗಿ ಪರಿಚಯವನ್ನ ಮಾಡ್ಕೊಳ್ಳೋದಾದ್ರೆ ತಮ್ಮ ಬಗ್ಗೆ ಏನು ಹೇಳ್ಬೋದು ಸರ್?
ಇಲ್ಲ, ನನಗೆ ನೀವು ಕರೆದಾಗೆ ಖುಷಿ ಅನ್ನಿಸ್ತು.
ಹಾ
ಸಿ, ಸಮಾಜದಲ್ಲಿ ಏನಾದರೂ ಹೆಸರು ಮಾಡಿದರೆ ಅಂಥವ್ರನ್ನ ಕರೆದು ಗೌರವಿಸಬೇಕು ಅಂತ ನಾನು ಅನೇಕ ಶಾಲಾ ಕಾಲೇಜುಗಳಲ್ಲಿ ಹೋಗಿ ಹೇಳ್ತೀನಿ ಅವರಿಗೆ, ಮಕ್ಕಳಿಗೆ, ಮಕ್ಕಳ I am the best ಅನ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ನೀವು ಅಚೀವ್ ಮಾಡಿದಾಗ ಯಾರಾದರೂ ನಿಮ್ಮ ಬೆನ್ನು ತಟ್ಟಬೇಕು, ತಟ್ಟಲಿಲ್ಲ ಅಂದರೆ ರಸ್ತೆಯಲ್ಲಿ ನಿಂತ್ಕೊಂಡು ನೀನೇ ಬೆನ್ನು ತಟ್ಕೊ, ನಾಲ್ಕು ಜನ ಆದರೂ ನೋಡ್ತಾರೆ ಅಂತ.
ಹ್ಮ್
ಆ ದೃಷ್ಟಿಯಲ್ಲಿ ನಾನೊಬ್ಬ ಹಳ್ಳಿಯ ಸಾಮಾನ್ಯ ರೈತನ ಮಗ. ನನ್ನೂರು ದೊಡ್ಡ ತುಮಕೂರು ಗ್ರಾಮ, ದೊಡ್ಡಬಳ್ಳಾಪುರ ತಾಲೂಕು, ಮಧುರೆ ಹೋಬಳಿ, ಕರೇಕಲ್ ತುಮಕೂರು ಅಂತೀವಿ.
ಓಕೆ.
ನನ್ನ ತಂದೆ ಹನುಮಂತರಾಯಪ್ಪ, ವ್ಯವಸಾಯ ಮಾಡ್ತಿದ್ದಂಥ ಒಬ್ಬ ಸಣ್ಣ ರೈತ, ಅವ್ರ ಮಗ ನಾನು.
ಹ್ಮ್ ಹ್ಮ್
ನಾನು M B B S seat ಸೇರಿಕೊಂಡಿದ್ದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಳ್ಳಾರಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ. ಹೆಮ್ಮೆಯಿಂದ ಹೇಳ್ಕೊಡ್ತೀನಿ, ಸುತ್ತು ಹತ್ತೂರಿಗೆ ನಾನೇ ಮೊದಲನೇ ಡಾಕ್ಟ್ರು. ಸೊ ಹಂಗಾಗಿ ಒಂದು ಹೆಮ್ಮೆ.
ಓಕೆ.
ನನ್ನ ಅಪ್ಪನಿಗೆ ಭಾಳ ಸಂತೋಷ ಅನ್ಸೋದು, ನನ್ನ ಮಗ ಎಂ ಬಿ ಬಿ ಎಸ್ ಓದ್ತಾ ಇದ್ದಾನೆ ಅಂತ. ಸೊ ಆ ಬ್ಯಾಕ್ಗ್ರೌಂಡ್ನಿಂದ ಬಂದಿರೋ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ನನ್ನಮ್ಮ ಏನೂ ಓದೇ ಇರಲಿಲ್ಲ.
ಹ್ಮ್
ನನಗೆ ಒಟ್ಟು ನಾವು ಅಣ್ಣ ತಮ್ಮದಿರು ಏಳು ಜನ, ನಾಲ್ಕು ಜನ ಬ್ರದರ್ಸು, ಮೂವರು ಸಿಸ್ಟರ್ಸು.
ಓಕೆ.
ಅವರೆಲ್ಲರಲ್ಲೂ ತುಂಬ ಚೆನ್ನಾಗಿ ಓದ್ದೋನು ಅಂದರೆ ನಾನೇ.
ಹ್ಮ್
Throughout my career I was the best student and ಎಲ್ಲ ಕಡೆನೂ ಸ್ಕಾಲರ್ಶಿಪ್ಪು ಅದು ತೊಗೊಂಡು ನಾನು ಮೇಲೆ ಬಂದೆ.
ಓಕೆ.
ಸಾಕಷ್ಟು ಜನರ ಸಹಾಯನೂ ಇತ್ತು. In fact up to tenth ನಾನು Doddaballapura municipal high school, government Kannada boys school ಇಂಥ ಕಡೆ ಓದ್ದೋನು.
ಹ್ಮ್
ಆಗಿನ ಕಾಲಕ್ಕೆ ನಾನು ದೊಡ್ಡಬಳ್ಳಾಪುರಕ್ಕೆ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡಿದ್ದಕ್ಕೆ ನ್ಯಾಷನಲ್ ಕಾಲೇಜ್ ಬಸವನಗುಡಿ ಎಚ್ ನರಸಿಂಹಯ್ಯನವ್ರನ್ನ ಇವತ್ತು ನೆನೆಸ್ಕೋತೀನಿ. ಆ ಪುಣ್ಯಾತ್ಮರು ಮಾಫ್ಯೂಸಿಲ್ ಸೀಟ್ ಅಂತ ನನಗೆ ಕೊಟ್ಟರು.
ಓಕೆ.
ಸೊ ಅಲ್ಲಿ ಒಳ್ಳೆ ಮಾರ್ಕ್ಸ್ ಬಂದಿದ್ದರಿಂದ ನಾನು ಮೆಡಿಕಲ್ ಸೀಟ್ ಸೇರಿಕೊಂಡೆ.
ಓಕೆ ಸರ್, ಬಾಲ್ಯದಲ್ಲಿ ಏನಾದರೂ ಅನ್ಕೊಂಡಿದ್ದೀರಾ ಸರ್, ನಾನು ಡಾಕ್ಟರ್ ಆಗ್ತೀನಿ, ಇಷ್ಟು ಸೇವೆಗಳನ್ನ ಮಾಡ್ತೀನಿ ಅನ್ನುವಂಥದ್ದು?
ನಾನು ನಾಲ್ಕನೇ ಕ್ಲಾಸ್ನಲ್ಲಿದ್ದಾಗೆ ಅಶ್ವತ್ಥಕಟ್ಟೆ ಮೇಲೆ ಕೂತ್ಕೊಂಡು ಓದೇನಿ.
ಹಾಂ ಹ್ಞೂ
ನಮ್ಮೂರಿನಲ್ಲಿ ಏಳನೇ ಕ್ಲಾಸ್ವರೆಗೂ ಕ್ಲಾಸ್ ಇತ್ತು.
ಹ್ಞೂ
ಅಮಾವಾಸ್ಯೆ ಮಂಗಳವಾರ ತಿಂಗಳಿಗೊಂದ್ಸರಿ ನನ್ನ ಶಾಲೆಯ ಮುಂದೆ ಒಂದು ಅಂಬಾಸಡರ್ ಕಾರ್ ಪಾಸ್ ಆಗೋದು.
ಓಕೆ.
ನಾನು ಖುಷಿಯಿಂದ ಕಾರಲ್ಲ, ಕಾರ್ನೊಳಗಿರೋರು ನೋಡೇನಿ, ಎಂಥ ಒಳ್ಳೆ ಚೆನ್ನಾಗಿ ಬಟ್ಟೆ ಹಾಕ್ಕೊಂಡಿದ್ದಾರಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ನೋಡಿಕೊಂಡ್ರೆ ಮಲ್ಟಿಪಲ್ ಬುಲೆಟ್ ಇಂಜುರಿ ಅಂದರೆ ನಾ ನನ್ನಪ್ಪ ಉಗಾದಿ ಹಬ್ಬಕ್ಕೆ ಒಂದು ಜೊತೆ ಬಟ್ಟೆ ಹೊಲ್ಸೋರು, ನನ್ನಮ್ಮ ಅದನ್ನೇ ಒಗೆದು ಒಗೆದು ಅಲ್ಲಿ ಇಲ್ಲಿ ತೂತಿರೋದು.
ಹ್ಞೂ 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 ಹ್ಞೂ
ಅವತ್ತು ಕಂಡ ಕನಸು ಏನು ಕಂಡೆ ಅಂದರೆ, ನಾನು ಚೆನ್ನಾಗಿ ಓದ್ಬಿಟ್ಟು ಮೇಷ್ಟ್ರಾಗ್ಬಿಡ್ಬೇಕು, ಮೇಷ್ಟ್ರಾದರೆ ಸಂಬಳ ಬರುತ್ತೆ, ಒಳ್ಳೆ ಬಟ್ಟೆ ಹಾಕಬೇಕು ಅಂತ ನಾನು ಕನಸು ಕಂಡೆ.
ಹ್ಞೂ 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 ಹ್ಞೂ
ಟೀಚರ್ ಆಗಬೇಕು ಅಂತ ಕನಸು ಕಂಡಿದ್ದು ನಾಲ್ಕನೇ ಕ್ಲಾಸ್ನಲ್ಲಿ.
ಓಕೆ.
ಬಟ್ ನನಗೇನು ಖುಷಿ ಅಂದರೆ ಇವತ್ತು ನಾ I am a teacher also. ನಾನು ಬರೀ ಡಾಕ್ಟ್ರಲ್ಲ, ಬರೀ ಸರ್ಜನ್ ಅಲ್ಲ.
ಓ ಹ್ಞೂ
ಕಳೆದ ನಲವತ್ತು ವರ್ಷದಿಂದ I am a professor at various medical colleges.
okay. Okay.
ಮೂರು ಸಾವಿರದ ಆರುನೂರು ಜನ ಮಕ್ಕಳನ್ನ ತಯಾರು ಮಾಡಿದಂಥ ಟೀಚರ್ ನಾನು.
ಬಟ್ ನೀವು ಇಂಟ್ರೆಸ್ಟಿಂಗ್ ಕ್ವಶನ್ಗೆ ಡಾಕ್ಟ್ರ್ ಆಗಬೇಕು ಅಂತ ಯಾವಾಗ ಅನ್ಸಿದ್ದೀರಿ ಅಂದರೆ, ನಾನು seventh standard government medical government G K B M S ಅಂತೀವಿ, ಅದ್ರಾಗ ಓದ್ತಾ ಇದ್ದೆ. ರಾಜ್ಕಮಲ್ ಥಿಯೇಟ್ರ್ ಇದೆ ದೊಡ್ಡಬಳ್ಳಾಪುರದಲ್ಲಿ, ಕೆ ಸಿ ಎನ್ ಗೌಡ್ರದ್ದು, ಬಂಗಾರದ ಮನುಷ್ಯ ತೆಗೆದಂಥ ಕೆ ಸಿ ಎನ್ ಗೌಡ್ರ ಥಿಯೇಟ್ರು. ನಾನು ಒಂದು ಪಿಕ್ಚರ್ಗೆ ಹೋದೆ ನಾಲ್ಕಾಣೆ ಕೊಟ್ಟು, ನಮ್ಮವರು ಅಂತ ಪಿಕ್ಚರ್ ಹೆಸರು ಮರ್ತೋಗಿತ್ತು, ಮೊನ್ನೆ ಎಲ್ಲೋ ಹುಡುಕಿ ತೆಗೆದೆ.
ಓಕೆ.
ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸೈಕಲ್ ರಿಕ್ಷಾ ತುಳಿತಾರೆ, ತನ್ನ ತಮ್ಮ ವಿಜಯ್ ಶಂಕರ್ನ ಓದಿಸಿ ಡಾಕ್ಟರ್ ಮಾಡ್ತಾರೆ.
ಹ್ಮ್.
ನಾನು ಅವತ್ತು ಕಂಡೆ ಕನಸು. ನನ್ನ ಅಣ್ಣ ನನ್ನನ್ನು ಓದಿಸಿದವರು ಮುನಿಕೃಷ್ಣಯ್ಯ ಅಂತ, he was A teacher. ನನ್ನ ಅಣ್ಣನೇ ರಾಜ್ಕುಮಾರ್, ನಾನೇ ವಿಜಯಶಂಕರ್.
ಓಕೆ.
ಸೊ ನನ್ನ ಅಣ್ಣ ನಾನು ಓದಿಸ್ತಾನೆ, ನಾನು ಡಾಕ್ಟರ್ ಆಗಬೇಕು ಅಂತ ಅವತ್ತು ಕಂಡ ಕನಸು ಸತ್ಯ ಆಗೋಯ್ತು. ಅದಕ್ಕೆ ನನ್ನ ಎರಡು ಆಸೆಗಳು, ಒಬ್ಬ ಮೇಷ್ಟ್ರು, ಒಬ್ಬ ಡಾಕ್ಟ್ರು. ಅದರೊಳಗೆ ಡಾಕ್ಟ್ರ್ ಅಂದರೆ I am a very popular surgeon. ಇದುವರೆಗೂ ಮೂವತ್ತೈದು ಸಾವಿರ ಆಪರೇಷನ್ ಮಾಡಿದ್ದೀನಿ. ಒಂದೇ ರಾತ್ರಿ ಇದೇ ಬೋರಿಂಗ್ ಅಂಡ್ ಲೇಡಿ ಕರ್ಜನ್ ಹಾಸ್ಪಿಟ್ಲಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇದೇ ಎಂ ಜಿ ರೋಡ್ನೊಳಗೆ ಗೋಲಿಬಾರ್ ಆಗಿತ್ತು. ಡೆಕ್ಕನ್ ಹೆರಾಲ್ಡ್ ಮುಂದೆ ಮೊಹಮ್ಮದ್ ಇಡಿಯೇಟ್ ಅಂತ ಒಂದು ಆರ್ಟಿಕಲ್ ಬಂದು, ಆ ರಾತ್ರಿ ನಾನೊಬ್ಬನೇ ಸರ್ಜನ್ನು ಹತ್ತು ಜನ ಮುಸ್ಲಿಂ ಹುಡುಗರ ಹೊಟ್ಟೆಯಿಂದ ಬುಲೆಟ್ ತೆಗೆಯೋದಲ್ಲ, ಡ್ಯಾಮೇಜ್ ಕಂಟ್ರೋಲ್. ಬುಲೆಟ್ ನಮಗೆ ಭಾಳ ಆಶ್ಚರ್ಯ ಆಗುತ್ತೆ, ಬುಲೆಟ್ ಎಲ್ಲೋ ಹೋಗಿರುತ್ತೆ, ಎಲ್ಲ ಕಿತ್ಕೊಂಡು ಹೋಗಿರುತ್ತೆ, ಅದನ್ನೆಲ್ಲ ರಿಪೇರಿ ಮಾಡಿ ಹತ್ತು ಜನ ಹುಡುಗರ ಜೀವ ಉಳಿಸಿದ ಶಕ್ತಿ ದೇವರು ನನಗೆ ಕೊಟ್ಟಿದ್ದ. ಆದ್ದರಿಂದ I am very very happy.
ವೈದ್ಯೋ ನಾರಾಯಣೋ ಹರಿ.